ನಾನು ಮಹಿಳೆಯರ ಬಗ್ಗೆ ಮಾತನಾಡೋದು ಅಂತಂದ್ರೆ ನನಗೆ ಎಲ್ಲಿಲ್ಲದ ಒಂದು ಉತ್ಸಾಹ. ಗಂಟೆ ಗಂಟ್ಲೆನೆ ನಮ್ಮ ಬಗ್ಗೆ ನಾವು ಮಾತಾಡೋದು ಅಂತಂದ್ರೆ ಮಾತನಾಡಬಹುದು. ಆದ್ರೆ ರಾಜಕಾರಣದಲ್ಲಿ ಮಹಿಳೆ, ಅದ್ರ ಬಗ್ಗೆ ನಾವು ಇವತ್ತು ವಿಚಾರ ಮಾಡ್ಬೇಕಾಗಿದೆ. ಮಹಿಳೆ ಎಲ್ಲಾ ಕ್ಷೇತ್ರದಲ್ಲೂ ನಾವು ಸೈ ಎನ್ನಿಸ್ಕೊಂಡಿದೀವಿ. ಮನೆಯನ್ನ ಹಿಡ್ಕೊಂಡು ಚಂದ್ರಯಾನ ಮಾಡುವವರೆಗೂ ನಾವು ಮಹಿಳೆಯರು ಇವತ್ತು ಯಾವುದ್ರಲ್ಲೂ ಕೂಡ ಹಿಂದೆ ಇಲ್ಲ ಅನ್ನುವಂತ ಒಂದು ತಾಕತ್ತು ಅನ್ಬಹುದು, ಅಥವಾ ನಮ್ಮ ಅಭಿಮಾನವನ್ನ ನಾವು ಮೆರೆದಿದ್ದೀವಿ. ಆದ್ರೆ ಇವತ್ತು ರಾಜಕಾರಣದಲ್ಲಿ ಯಾವತ್ತಿದ್ರು ನಮ್ಮ ಅಧ್ಯಕ್ಷರು ಒಂದ್ ಮಾತು ಹೇಳ್ತಾರೆ, ಮಹಿಳೆಯನ್ನ ಬಿಟ್ಟು ರಾಜಕಾರಣವನ್ನ ಊಹಿಸ್ಲಿಕ್ಕೆ, ಸಮಾಜದಲ್ಲಿ ಮಹಿಳೆಯನ್ನ ಬಿಟ್ಟು ಸಮಾಜದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮುಂಬರುವಂತ ದಿನದಲ್ಲಿ ಏನು ಸೌಮ್ಯ ಹೇಳಿದ್ಲು, ಏನಾದ್ರೂ ತರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ಆರಕ್ಷಣೆ ಏನಾದ್ರೂ ಬಂದ್ಬಿಟ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಮಹಿಳಾ ಶಾಸಕಿಯರನ್ನ ನಾವು ಇವತ್ತು ನೋಡ್ಲಿಕ್ಕೆ ಸಾಧ್ಯ ಆಗತ್ತೆ. ಆ ಎಪ್ಪತ್ತು ಎಪ್ಪತ್ತೈದು ಶಾಸಕಿಯರು ಎಲ್ಲಿಂದ ಬರ್ತಾರೆ ಅಂತಂದ್ರೆ ಅದೆಲ್ಲ ನಿಮ್ ಇಲ್ಲಿ ಕುಳಿತಂತ ನಾಯಕರಿಂದ ಬರ್ಬೇಕು ಅನ್ನೋದೇ ನನ್ನ ಆಸೆ. ಒಂದು ದಿನ ನಾನು ಕೂಡ ಅಲ್ಲೇ ಕೂತ್ಕೊಂಡಿದ್ದೆ, ಎಲ್ಲೇ ಚೇರ್ ಮೇಲಲ್ಲ, ಅಲ್ಲಿ ಕೂತ್ಕೊಂಡಿದ್ದೀರಲ್ಲ ಅಲ್ಲಿ ಕೂತ್ಕೊಂಡಿದ್ದೆ ನಾನು. ಇಪ್ಪತ್ತಾರು ವರ್ಷದ ಹಿಂದೆ ಹತ್ತೊಂಬತ್ ನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ರಾಜಕಾರಣದಲ್ಲಿ ಪ್ರವೇಶ ಮಾಡಿದೆ. ಒಬ್ಬ ಕಾರ್ಯಕರ್ತೆಯಾಗಿ, ಸಾಮಾನ್ಯ ಕಾರ್ಯಕರ್ತೆಯಾಗಿ ಮಾರ್ಗರೆಟ್ ಆಳ್ವಾ ಅವರ ಚುನಾವಣಾ ಪ್ರಚಾರಕ್ಕೆ ಮನೆ ಮನೆಗೆ ಹೋಗಿ ಪ್ಯಾಂಪ್ಲೆಟ್ ಹಂಚಿ ಅವರ ಒಂದು ಬೂತ್ ಏಜೆಂಟ್ ಆಗಿ, ಕೌಂಟಿಂಗ್ ಏಜೆಂಟ್ ಆಗಿ ನನ್ನ ರಾಜಕಾರಣವನ್ನ ಶುರು ಮಾಡಿ ಇವತ್ತು ನನಗೆ ಹೆಮ್ಮೆ ಅನ್ಸುತ್ತೆ. ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಒಂದು ಅವಕಾಶವನ್ನ ಕೊಟ್ಟರು. ಇವತ್ತು ತಮ್ಮೆಲ್ಲರ ಸೇವೆಯನ್ನ ಮಾಡುವಂತ ಒಂದು ಕೆಲಸವನ್ನ ನಾನು ರಾಜ್ಯದಲ್ಲಿ ಮಾಡ್ತಾ ಇದ್ದೀನಿ.